ಅಪ್ಪಾಜಿ ಕಳ್ಸೋಣ, ಅಪ್ಪಾಜಿ ಕಳ್ಸೋಣ, ಕಳ್ಸೋಣ. ಶಾಲೆ ಹೋದಿಲ್ಲ ನೀ? ಆಡ್ತೀಯಾ? ಆಡ್ತೀಯಾ? ಗುಂಡ. ಗಲ್ಲ ಆಗ್ಯಾವ, ಪುರಿ ಆಗ್ಯಾವ, ಗಲ್ಲ.
Hi friends, welcome back to my channel MuttuKavyVlogs. ನೋಡ್ರಿ ಫ್ರೆಂಡ್ಸ್, ನಾನು ಎಲ್ಲಿಗೆ ಅದನಪ್ಪ ಅಂದ್ರೆ ಈಗ ಹಿರೇಕುಂಬಿಗೆ ಅದನಿ. ಹಿರೇಕುಂಬಿಗೆ ಬಂದು ಸ್ವಲ್ಪ ವಿಡಿಯೋ ಮಾಡ್ಬೇಕು ಅನ್ನಿಸ್ತು, ಸ್ಟಾರ್ಟ್ ಮಾಡಿದ್ದೆ. ಅದ್ರಕ್ಕೆ ನೋಡ್ದು ಹೆಂಗೆ ಅನ್ನಿಸ್ತು ಅಂತೇಳಿ. ಹೊಳ್ಳೆ ಇವತ್ತು ಸಂಜೆಗೆ ಏನು ಮಾಡ್ತೈತೆ ಗೊತ್ತಿಲ್ಲ, ಬರ್ರಿ ಮುಂದುವರ್ಸೋಣ.
ಅಪ್ಪಾಜಿ ಕಳ್ಸೋಣ, ಕಳ್ಸೋಣ. ಶಾಲೆ ಹೋದಿಲ್ಲ ನೀ? ಆಡ್ತೀಯಾ? ಆಡ್ತೀಯಾ? ಗುಂಡ. ಗಲ್ಲ ಆಗ್ಯಾವ, ಪುರಿ ಆಗ್ಯಾವ, ಗಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to my channel ಅಂತ ಹೇಳ್ತಾ ಬರ್ರಿ ಫ್ರೆಂಡ್ಸ್, ಈಗ ನಾವು ಮನೆಗೆ ಬಂದು ಫುಲ್ ನೋಡ್ರಿ ಊಟ ಮಾಡಿ ನನಗೆ ಒಂದು ನಮ್ಮ ಮನೆಯವ್ರು ಕೊಟ್ಟಂಥ ಹೋಮ್ವರ್ಕ್ ಅನ್ನ ಮಾಡಾಕತ್ತೀನಿ ನಾನು. ಬಟ್ ಇದು ಅಕ್ಷರಗಳು ಸ್ವಲ್ಪ ಯಾಕೋ ದುಂಡಾಗತ್ತಿಲ್ಲ ಅಂತಾರೆ. ಅದು ಇದಕ್ಕೆ ಕಾಣತಿಲ್ಲ, ಅದು ನನಗೆ ಯಾಕೋ ಮಂಜು ಮಂಜು ಕಾಣಕತ್ತೈತಿ. ಹೌದು, ನನಗೆ ಮಂಜು ಮಂಜು ಕಾಣಕತ್ತೈತಿ ಕರೆ ಹೇಳ್ಬೇಕಂದ್ರೆ. ಇಲ್ಲಿ ನೋಡ್ರಿ, ಭಾಳ ಅಂದ್ರೆ ಭಾಳ ಇದನ್ನು ಮಾಡಿ ಕರ್ಸು ರೈಟಿಂಗ್ ಬರೀಬೇಕಂತ ಭಾಳ ಪ್ರಯತ್ನ ಪಡತ್ತೇನೆ ನಾನು, ಆದ್ರೆ ಆಗವಲ್ತು ನನ್ನ ಕೈಯಾಗಿಂದ. ಏನೋ ಭಾಳ ದಿವಸ ಆಯ್ತಲ್ಲ, ಅದಕ್ಕೆ ಬರೀಲಂಗೆ. ಇನ್ನು ನೆಕ್ಸ್ಟ್ ದೊಡ್ಡ ಇದಾಗ್ತೈತಿ, ಅದ್ರ ಸಲುವಾಗಿ ಏನಾದರೂ ಬರೀಬೇಕು, ಫುಲ್ ಇದನ್ನು ಮಾಡ್ಬೇಕು ಅಂತೇಳಿ. ಇಷ್ಟು ದಿವಸ ಹೆಂಗೋ ಸ್ವಲ್ಪ ಮ್ಯಾನೇಜ್ ಆಗಿತ್ತು, ಬಟ್ ಈಗ ಭಾಳ ದಿವಸ ಆಯ್ತು ಬಿಟ್ಟು ಕಾರ. ಅದ್ರ ಸಲುವಾಗಿ ಹೋಮ್ವರ್ಕ್ ಅಂದ್ರೆ ಏನೋ ಸ್ವಲ್ಪ ಇನ್ನೂ ಐತಿ ಬರೀದ, ಬಟ್ ಅದನ್ನೆಲ್ಲ ಬರೆಯೋಕೆ ಈಗ ಆಗಂಗಿಲ್ಲ. ಅದ್ರ ಸಲುವಾಗಿ ಅಷ್ಟೇ ಸ್ಯಾಂಪಲ್ಲಾಗಿ ಇದನ್ನ ಅಟ್ಟು ಬರೆದು ಮುಗಿಸೀನಿ. ಯಾಕಂದ್ರೆ ಕೆಲ್ಸಕ್ಕೂ ಬಂದು ಭಾಳ ಅಂದ್ರೆ ಭಾಳ ಬೇಜಾರಾಗ್ಬಿಟ್ಟೈತಿ. ಹಂಗೆ ಸಾರಿ ಎಲ್ಲರಿಗೂ, ಮೊನ್ನೆ ತೋರಿಸ್ತೇನೆ ಅಂತ ಹೇಳಿದ್ದೆ, ಬಟ್ ತೋರ್ಸೋಕ್ಕಾಗಿಲ್ಲ ನನ್ಗೆ. ಯಾಕಂದ್ರೆ ಅಲ್ಲಿ ಪರ್ಮಿಷನ್ ಕೇಳಿದೆ, ಬಟ್ ಪರ್ಮಿಷನ್ ಕೊಡಲಿಲ್ಲ. ಅದ್ರ ಸಲುವಾಗಿ ಒಂದಿನ ಖಂಡಿತವಾಗ್ಲೂ ನೋಡುವಂತ್ರೆ, ಒಂದಿನ ಆದರೂ ಮಾಡೇ ಮಾಡ್ತೀನಿ ನಾನು. ನಿಜ ಹೇಳ್ಬೇಕಂದ್ರೆ ಹೆಂಗೆ ಅನ್ನಿಸ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾನು ಹಾಕಿದ ತಕ್ಷಣ ನಿಮ್ಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಾಕ್ತೀನಿ. ಬಾಯ್.